ಎಲ್ಲರಿಗೂ ನಮಸ್ಕಾರ. ಏನಪ್ಪ ಈ ವಿಡಿಯೋ ಮಾಡ್ತಾ ಇದೀನಿ ಅಂತಂದ್ರೆ, ಇವತ್ತು ಒಂದು ವಿಡಿಯೋ ನೋಡಿದೆ, ಬೇರೆ ಯಾವುದೂ ಅಲ್ಲ, ಮಂಡ್ಯದಲ್ಲಿ ದರ್ಶನ್ ಅವರ ವಿರುದ್ಧ ಏನು ಹೋರಾಟ ಮಾಡ್ತವ್ರೆ, ಅದು ಯಾರೋ ಬೇಕು ಅಂತಲೇ ಕಿಡಿಕೇಡಿಗಳು ಮಾಡಿಸ್ತಿರೋದು. ಯಾಕಂದ್ರೆ ಆ ವಿಡಿಯೋ ನೀವು ನೋಡಿರ್ಬೋದು, 150 ರೂಪಾಯಿ ಕೊಟ್ಟು ಜನನ ಸೇರಿಸಿ ಬಾಸ್ ವಿರುದ್ಧ ಹೋರಾಟ ಮಾಡಿಸ್ತವ್ರೆ ಅಂತಂದ್ರೆ ಯಾವ ಲೆಕ್ಕಾಚಾರದಲ್ಲಿ ಬಾಸ್ ಹಿಂದೆ ಪಿತೂರಿ ನಡೆಸ್ತವ್ರೆ? ಬಾಸ್ ವಿರುದ್ಧ ಯಾರು ಯಾರೇ ಪಿತೂರಿ ನಡೆಸಿದ್ರು ನಾವಂತೂ ಅವ್ರನ್ನ ಬಿಡ್ಕೊಡಲ್ಲ. ಇದನ್ನ ತಿಳ್ಕೊಬಿಡಿ ಏಟರ್ಸ್ಗಳು. ಈ ಹೋರಾಟಗಾರರು ಸೌಜನ್ಯ ಹಾಗೂ ನೇಹ ಅವ್ರ ತೊಂದರೆ ಆದಾಗ ಎಲ್ಲೋಗಿದ್ರು? ಅವಾಗ ಕಾಣೆ ಆಗ್ಬಿಟ್ಟಿದ್ರು. ಈಗ ದರ್ಶನ್ ಅವರು ಕೊಲೆ ಮಾಡಿಸ್ಬಿಟ್ಟವ್ರೆ, ಇವರೇ ಹೋಗಿ ಹೊಡೆದ್ಬಿಟ್ಟವ್ರೆ, ಸಿಗರೇಟ್ ಅಲ್ಲಿ ಸುಟ್ಟವ್ರೆ, ಎರಡು ಎಣ್ಣೆ ಕುಡ್ದು ಜಾಸ್ತಿ ಆಗಿ ಹೊಡೆದವ್ರೆ ಅಂತ ಹೇಳ್ತಿರಲ್ಲ, ನೀವ್ ಹೋಗಿ ನೋಡಿದ್ರ ಸ್ವಾಮಿ? ನೀವ್ ಯಾರಾದ್ರೂ ಹೋಗಿ ನೋಡಿದ್ರಾ? ನೋಡಿದ್ರೆ ಹೇಳಿ, ವಿಡಿಯೋ ಗಿಡಿಯೋ ಮಾಡಿದ್ರೆ ನೋಡಿ ಹಾಕಿ ಹಾಕಿ ನಾವು ನೋಡೋಣ. ಇಲ್ದರದೆಲ್ಲ ಹೇಳ್ಬಾರ್ದು ಸ್ವಾಮಿ ನೀವು. ಯಾವ ಲೆಕ್ಕಾಚಾರದಲ್ಲಿ ಹೇಳ್ತೀರಾ ನೀವು? ದರ್ಶನ್ ಅವರೇ ಹೋಗಿ ಹೊಡೆದ್ರು, ದರ್ಶನ್ ಅವರೇ ಸಿಗರೇಟ್ ಅಲ್ಲಿ ಸುಟ್ಬಿಟ್ರು, ಅವರೇ ಬೇಕು ಅಂತಲೇ ಮಾಡ್ಸಿರೋದು, ಕಾಲಲ್ಲಿ ಹೋದ್ರು ಅಂತ ಇದ್ ಮಾಡ್ತೀರಲ್ಲ, ಯಾವ ಲೆಕ್ಕಾಚಾರದಲ್ಲಿ ಹೇಳ್ತೀರಾ? ಅದ್ರಲ್ಲಿ ಬೇರೆ ಈ ಬಕೆಟ್ ಮೀಡಿಯಾ ಚಾನೆಲ್ಗಳು ಬೇರೆ, ಇವರೇ ದೊಡ್ಡ ತಲೆ ಹಿಡಕ್ರು. ದರ್ಶನ್ ಅವ್ರಿಗೆ ಚಿಕ್ಕಪೇಟೆ ದನೆ ಬಿರಿಯಾನಿ ತಂದ್ಕೊಟ್ಟವ್ರೆ, ಅವ್ರಿಗೆ ಕೈ ಕಾಲು ನಡುಗ್ತೈತಂತೆ, ಸಿಗರೇಟ್ ಬೇಕಂತೆ ಅಂತ ಹಾಕ್ತಿರಲ್ಲ, ನೀವ್ ಹೋಗಿ ನೋಡಿದ್ರಾ? ನೋಡಿದ್ರೆ ವಿಡಿಯೋ ಮಾಡಿರ್ತಾರಲ್ಲ, ಹಾಕಿ ಅದ್ನುವೆ. ಯಾವ ಲೆಕ್ಕಾಚಾರದಲ್ಲಿ ಹೇಳ್ತೀರಾ ನೀವು? ಸ್ವಲ್ಪ ಬಾಯಿನ ನಾಲ್ಗೆದಲ್ಲಿ ಹಿಡ್ತದಲ್ಲಿ ಮಾತಾಡಿ, ಆಯ್ತಾ? ಹಾಗೆ ಇನ್ನೊಂದು ಚಾನಲ್ ವಿಡಿಯೋ ನೋಡಿದೆ, ದರ್ಶನ್ ಕಿತ್ತೋದವನು, ಅವ್ರ ಅಭಿಮಾನಿಗಳು ಕಿತ್ತೋದವ್ರು, ಇನ್ ಮುಂದೆ ಯಾವುದೇ ತರ ಸಿನಿಮಾ ಮಾಡಲ್ಲ, ಸಿನಿಮಾದಿಂದ ಬ್ಯಾನ್ ಆಗೋದ್ರು ಅಂತ ಹೇಳ್ತಿರಲ್ಲ. ಆಯ್ತು ಕಣವ, ನಾವೇ ಕಿತ್ತೋದವ್ರು, ದರ್ಶನು ಕಿತ್ತೋದವ್ರು, ಆಯ್ತಾ? ನೀವೇ ಒಳ್ಳೆಯವರು, ನೀವೇ ಒಳ್ಳೆಯವರಾಗಿರಿ, ಆಯ್ತಾ? ನಾವ್ ಕಿತ್ತೋದವ್ರೆ, ಆಯ್ತಾ? ನಮ್ ಬಾಸ್ ಬಗ್ಗೆ ಯಾರು ಏನೇ ಮಾತಾಡ್ಲಿ ನಾವ್ ತಲೆ ಕೆಡ್ಸ್ಕೊಳಲ್ಲ, ಆಯ್ತಾ? ನಾವಂತೂ ಅದೇ ಕಾರಣಕ್ಕೂ ತಲೆ ಕೆಡ್ಸ್ಕೊಳಲ್ಲ. ಅವ್ರನ್ನ ಬಿಟ್ಕೊಡ್ತೀವಿ ಅಂತ ಕನ್ಸಲ್ಲೂ ಸಾಧ್ಯ ಇಲ್ಲ. ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡಲ್ಲ. ಅರ್ಥ ಮಾಡ್ಕೊಳ್ಳಿ ಬಕೆಟ್ ಮೀಡಿಯಾಗಳು, ಅರ್ಥ ಮಾಡ್ಕೊಳ್ಳಿ ನೀವು. ದರ್ಶನ್ ಅವ್ರು ಏನಾಗಬೇಕು ಅಂತ ಹೇಳಿದ್ರಲ್ಲ ನೀವು, ದರ್ಶನ್ ಅವ್ರು ನಮ್ಗೆ ದೇವ್ರಾಗಬೇಕು. ನಮ್ಮ ಮನೇಲಿ ಹೇಗೆ ದೇವ್ರನ್ನ ಪೂಜಿಸ್ತೀವೋ ಅವ್ರನ್ನು ಅದೇ ಸ್ಥಾನ ಕೊಟ್ಟಿರೋದು, ಅವರು ನಮ್ಮ ಮನೆ ದೇವ್ರಿದ್ದಂಗೆ, ಆಯ್ತಾ? ಅವ್ರು ಯಾವಾಗ್ಲೂ ಇಲ್ಲಿರ್ತಾರೆ ಮನ್ಸಲ್ಲಿ, ಅವರು ನಮ್ಮ ಮನೆ ದೇವ್ರಿದ್ದಂಗೆ, ಅರ್ಥ ಮಾಡ್ಕೊಳ್ಳಿ. ನಮ್ ಬಾಸ್ ಮಗು ತರನೇ, ಯಾರು ಏನೇ ಮಾತಾಡ್ಲಿ ನಾವಂತೂ ಬಿಡ್ಕೊಡಲ್ಲ. ಅವ್ರು ಮಾಡಿರೋ ಒಳ್ಳೆಯ ಕಾರ್ಯಗಳು ಅಷ್ಟೇ ಸಾಕು. ಅವ್ರು ನಮ್ಮ ಮನ್ಸನ್ನೇ ಗೆದ್ಬಿಟ್ರು ಬಾಸು. ಅವ್ರು ಯಾವತ್ತಿದ್ರು ನಮ್ಮ ಮನೆ ಬಾಸು, ನಮ್ಮ ಮನೆ ದೇವ್ರು.
ಆಯ್ತಾ? ನಮ್ ಬಾಸ್ ಬಗ್ಗೆ ಯಾರು ಏನೇ ಪಿತೂರಿ ನಡೆಸಿದ್ರು ನಾವು ತಲೆ ಕೆಡ್ಸ್ಕೊಳಲ್ಲ, ಬೇಜಾರ್ ಮಾಡ್ಕೊಳಲ್ಲ, ನೊಂದ್ಕೊಳ್ಳಲ್ಲ. ಯಾಕಂದ್ರೆ ಅವ್ರು ನಮ್ಮನೆ ದೇವ್ರಿದ್ದಂಗೆ, ಆಯ್ತಾ? ನೀವು ಏಟರ್ಸ್ಗಳು ಏನೇ ಮಾಡಿದ್ರು ನಾವು ಅಂತ ಅವ್ರನ್ನ ಬಿಟ್ಕೊಡಲ್ಲ, ಆಯ್ತಾ? ಇದನ್ನು ಫಸ್ಟ್ ತಲೆಗೆ ಹಾಕೋಬಿಡಿ. ಮನ್ಸಲ್ಲೂ ಅನ್ಕೋಬಿಡಿ ನಾವು ಬಿಟ್ಟೋಯ್ತೀವಿ ಅಂತ. ನಾವ್ ಯಾವ್ದೇ ಕಾರಣಕ್ಕೂ ಬಿಟ್ಟೋಗಲ್ಲ. ನಾವು ಬಾಸ್ ಅಭಿಮಾನಿಯಾಗಿ ಇಂಥ ಕೆಟ್ಟ ಸಮಯದಲ್ಲೂ ಬಿಟ್ಟೋಗಲ್ಲ. ಮುಂದಿನ ಜನ್ಮದಲ್ಲೂ ಅವರೇ ನಮ್ಮ ಬಾಸು, ಅವರೇ ನಮ್ಮ ಮನೆ ದೇವರು. ಏಳೇಳು ಜನ್ಮಕ್ಕೂ ಅವರೇ ನಮ್ಮ ಬಾಸು, ಅವರೇ ನಮ್ಮ ಮನೆ ದೇವರು, ಆಯ್ತಾ? ನಾವು ಸಾಯ ಗಂಟು ನಾವು ಪೂಜಿಸ್ತೀವಿ. ಸತ್ ಮೇಲೂ ಕೂಡ ಅವರೇ ನಮ್ಮ ಬಾಸು, ಅವರೇ ನಮ್ಮ ದೇವರು. ಇಷ್ಟ ಹೇಳ್ತಾ ಮಾತು ಮುಗಿಸ್ತೀನಿ. ಇನ್ನೊಂದು ಮಾತು, ಬಾಸ್ ಇಂಥ ಕಷ್ಟದಲ್ಲಿದ್ರು ಕೂಡ ಎಲ್ಲ ಅಭಿಮಾನಿಗಳು ಒಕ್ಕಟ್ಟಾಗಿ ಸೇರಿ "We stand with D Boss" ಅಂತ ನಿಂತಿದ್ದೀರಾ. ತುಂಬಾ ಹೆಮ್ಮೆ ಅನ್ಸುತ್ತೆ ನಮ್ಗೆ ಬಾಸ್ ಸಿಕ್ಕಿರೋದು. ಏಳೇಳು ಜನ್ಮ ಪುಣ್ಯ ಅನ್ಸುತ್ತೆ ಇದು ನಮ್ಮ ಬಾಸ್ ಸಿಕ್ಕಿರೋದು. ಯಾವಾಗ್ಲೂ ನಮ್ಮ ಮನೆ ದೇವರಾಗಿರ್ತಾರೆ. ಜೈ ಡಿ ಬಾಸ್. ಬಾಸ್ಗೆ ಯಾವುದೇ ತರ ತೊಂದರೆ ಆಗದೆ ಇರಲಿ ಅಂತ ಆ ತಾಯಿ ಚಾಮುಂಡೇಶ್ವರಿನ ಕೇಳ್ಕೊತಾ, ಆದಷ್ಟು ಬೇಗ ಬರ್ಲಿ ಬಾಸ್ ಅಂತ ಕೇಳ್ಕೊಂಡು ಪೂಜೆ ಮಾಡಿಸೋಣ. Love you boss. Jai D boss.